ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಕ್ಕಳ ಒಂದು ಏಕಾಗ್ರತೆ ಶಕ್ತಿ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಹಾಗೂ ಮಕ್ಕಳಲ್ಲಿ ಬರುವ ಮಾನಸಿಕ ಆರೋಗ್ಯದ ಸಮಸ್ಯೆಗಳನ್ನು ಬರದಂತೆ ತಡೀಲಿಕ್ಕೆ ಕೆಲವೊಂದಿಷ್ಟು manemaddu ಗಳನ್ನು ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಹಲವಾರು ಮಾನಸಿಕ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಾ ಇರತಕ್ಕಂಥದ್ದು ನಾವು ಕಾಣ್ಬೋದು. ಅದರಲ್ಲಿ ಪ್ರಮುಖವಾಗಿ ಹೇಳೋದಾದರೆ ಈ ಆಟಿಸಮ್ ಅಂತಕ್ಕಂಥ ಸಮಸ್ಯೆ ಹೆಚ್ಚಾಗ್ತದೆ. ಅದು ಯಾವ ರೀತಿ ಮಕ್ಕಳಿಗೆ ತೊಂದರೆ ಕೊಡುತ್ತೆ ಅಂದರೆ, ಮಕ್ಕಳ ಒಂದು ಮಾನಸಿಕವಾಗಿರ್ತಕ್ಕಂಥ ವಿಕಾಸ ಆಗಲಿಕ್ಕೆ ಅದು ಬಿಡೋದಿಲ್ಲ. ಹಾಗೂ ತಂದೆ ತಾಯಿಗಳಿಗೂ ಕೂಡ ನರಕ ಯಾತನೆ. ಅಂದರೆ ಆ ಮಕ್ಕಳು ಈ ಕಡೆಗೆ ಬುದ್ಧಿವಂತರಾಗದೆ, ಈ ಕಡೆಗೆ ಹುಚ್ಚರಾಗದೆ, ಅರ್ಧಂಬರ್ಧ ಹುಚ್ಚರ ರೀತಿಯಲ್ಲಿ ಆಡ್ತಕ್ಕಂಥ ಒಂದು ಪರಿಸ್ಥಿತಿ ನೋಡಿದಾಗ ಯಾವ ತಂದೆ ತಾಯಿಗಳಿಗಾದರೂ ತುಂಬ ಸಂಕಟ ಅನಿಸುತ್ತೆ. ಮತ್ತು ಈಟಿಂಗ್, ಓವರ್ ಈಟಿಂಗ್ ಡಿಸೀಸ್ಗಳು, ಡಿಸಾರ್ಡರ್ಸ್ಗಳು, ಅದು ಮಾನಸಿಕ ಸಮಸ್ಯೆಯಲ್ಲೇ ಬರ್ತದೆ. ತುಂಬ ಜಾಸ್ತಿ ತಿಂದು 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 ಮಕ್ಕಳೆಲ್ಲ ಒಬೆಸಿಟಿ ಜಾಸ್ತಿ ಆಗೋದು, ಅದಕ್ಕೆ over eating disorder, mental disorder ಅಂತ ಕರೀತಾರೆ. ಹಾಗೆಯೇ ಇದರ ಜೊತೆ ಜೊತೆಗೆ ಎ ಡಿ ಹೆಚ್ ಡಿ ಅಂತಕ್ಕಂಥ ಒಂದು ಮಾನಸಿಕ ಸಮಸ್ಯೆ ಆಗಿರ್ಬೋದು, ಹಾಗೂ ಡಿಪ್ರೆಷನ್ನು, ಎಂಗ್ಸೈಟಿ, ಇವೆಲ್ಲ ಸಮಸ್ಯೆಗಳು ವಯಸ್ಸಾದ ಮೇಲೆ ಬರುವ ಸಮಸ್ಯೆಗಳು ಮಕ್ಕಳಲ್ಲೂ ಕೂಡ ಅಧಿಕವಾಗ್ತಾ ಇದ್ದಾವೆ. ಇದಕ್ಕೆ ಕಾರಣವನ್ನು ನಾವು ನೋಡ್ತಾ ಹೋಗೋದಾದರೆ ಸ್ಟ್ರೆಸ್. ಚಿಕ್ಕ ಮಕ್ಕಳಲ್ಲಿ ಯಾವ ಸ್ಟ್ರೆಸ್ ಇರ್ತವೆ? ಚಿಕ್ಕ ಮಕ್ಕಳಲ್ಲಿ ನಾವು ಹೆಂಗೆ ಬೆಳೆದ್ವಿ? ನಾವು ಒಂದನೇ ಕ್ಲಾಸ್ವರೆಗೂ ಸರಿಯಾಗಿ ಶಾಲೆಗೆ ಹೋಗ್ತಿರ್ಲಿಲ್ಲ, ಬಾಲ್ವಾಡಿಗೆ ಹೋಗ್ತಿದ್ವಿ, ಆದರೆ ಅಷ್ಟೊಂದು ಅಲ್ಲಿ ಸ್ಟ್ರೆಸ್ ಆಗ್ತಿರ್ಲಿಲ್ಲ. ಈಗ pre nursery, nursery, L K G, U K G ಅಂತೇಳಿ ಮಕ್ಕಳಿಗೆ ಎಷ್ಟೊಂದು ನಾವು ಭಾರ ಹಾಕ್ತಾಯಿದ್ದೇವೆ. ಅದು ಶಾಲೆಯಲ್ಲಿ ಹಾಕ್ತಕ್ಕಂಥ ವಿದ್ಯಾಭ್ಯಾಸದ ಹೊರೆ ಮಕ್ಕಳಿಗೆ ಸ್ಟ್ರೆಸ್ ಆಗಿ ಮಾನಸಿಕ ರೋಗಗಳಾಗಿ ಚಿಕ್ಕ ಮಕ್ಕಳಿಗೆ ಬಿ ಪಿ, ಶುಗರು, ಹೃದಯ ಸಮಸ್ಯೆ, ಕಿಡ್ನಿ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣ ಆಗ್ತಾಯಿದೆ. ಇನ್ನು ಇದಾದಮೇಲೆ ಮತ್ತೊಂದು ಪಾಪದ ಕೆಲಸ ನಾವೇನು ಮಾಡ್ತೇವೆ ಅಂದರೆ, ಮಕ್ಕಳಿಗೆ ಚೆನ್ನಾಗಿ ಆಡೋಕ್ಕೆ ಬಿಡೋದಿಲ್ಲ. ಮನೇಲಿ ಮೊಬೈಲ್ ಆಡ್ತವೆ ಪಾಪ, ವಿಡಿಯೋ ಗೇಮ್ ಆಡ್ತವೆ. ಔಟ್ಡೋರ್ ಗೇಮನ್ನು ಆಡಲಿಕ್ಕೆ ನಾವು ಮಕ್ಕಳನ್ನ ಬಿಡೋದಿಲ್ಲ. ನಾವು ಅವಾಗ ಚಿನ್ನಿ ದಾಂಡು ಆಡ್ತಿದ್ವಿ, ಮತ್ತು ಲಗೋರಿ ಆಟಗಳನ್ನು, ಬುಗುರಿ ಆಟಗಳನ್ನು, ಕುಂಟೆಬಿಲ್ಲೆ ಆಟಗಳನ್ನು. ಹಿಂದೆ ನಮ್ಮ ಬಾಲ್ಯವನ್ನು ನಾವು ನೆನಪಿಸ್ಕೊಳ್ಬೇಕು. ನಾವು ಅಷ್ಟೊಂದು ಅಷ್ಟೊಂದೆಲ್ಲ ಚೆನ್ನಾಗಿ ಆಟ ಆಡಿದ್ವಿ. ಮತ್ತು ನಮ್ಮ ಮಕ್ಕಳಿಗೆ ಆ ಒಂದು ಅವಕಾಶವನ್ನು ನಾವು ಕಸ್ಕೊಳ್ತಾ ಇದ್ದೀವಲ್ಲ ಮಕ್ಕಳಿಂದ, ಇದು ಖಂಡಿತವಾಗಿಯೂ ಪಾಪದ ಕೆಲಸನೇ ಅಂತ ನನಗನ್ನಿಸುತ್ತೆ.
ಅದಕ್ಕೆ ಮಕ್ಕಳಿಗೆ ಮಣ್ಣಲ್ಲಿ ಆಡ್ಲಿಕ್ಕೆ ಬಿಡಬೇಕು. ಈ ಸಿಟಿಲಿ ವಾಸ ಮಾಡೋ ಮಕ್ಕಳಿಗೆ ದೌರ್ಭಾಗ್ಯ ಏನಂದರೆ ಮಣ್ಣು ಇಲ್ಲ, ಕಲ್ಲು ಇಲ್ಲ ಅಂಥ ಪರಿಸ್ಥಿತಿ. ಎಲ್ಲ ಕಡೆಗೆ ಟಾರು, ಪಾರ್ಕಲ್ಲದು ಕೂಡ ಸರಿಯಾಗಿ ಎಲ್ಲ ಕಡೆ ಅದು ವಾ ವಾಕಿಂಗ್ ಆ ಒಂದು ವ್ಯವಸ್ಥೆಯಲ್ಲಿ ಅದನ್ನು ಕೂಡ ಟೈಲ್ಸು ಟಾರು ಹಾಕಿರ್ತಾರೆ. ಹೀಗೆ ಮಕ್ಕಳು ಮಣ್ಣಿನೊಂದಿಗೆ ಆಟ ಆಡ್ಲಿಕ್ಕೆ ಆಗ್ತಾಯಿಲ್ಲ, ನಿಸರ್ಗದೊಂದಿಗೆ ಬೆರೀಲಿಕ್ಕೆ ಆಗ್ತಾಯಿಲ್ಲ. ಈ ಎಲ್ಲ ಒಂದು ಕೆಟ್ಟ ಪರಿಸ್ಥಿತಿಗಳ ಕಾರಣದಿಂದಾಗಿ ಮಕ್ಕಳಲ್ಲಿ ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು ಹೆಚ್ಚುತ್ತಾ ಇದ್ದಾವೆ. ಹೀಗೆ ಮಕ್ಕಳು ಈ ಒಂದು ಕಾರಣದಿಂದ ಮಾನಸಿಕವಾಗಿ ತೊಂದರೆಯನ್ನು ಅನುಭವಿಸ್ತಾರೆ. ಮತ್ತು ತಾಯಿಯ ಒಂದು ಆರೋಗ್ಯದ ಸಮಸ್ಯೆಗಳು, ಗರ್ಭಿಣಿ ಅವಸ್ಥೆಯಲ್ಲಿ ತಾಯಿಯ ಒಂದು ಮಾನಸಿಕ ಸ್ಥಿತಿ ಮಕ್ಕಳ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುತ್ತದೆ. ತಾಯಿಯ ಸುಖ ದುಃಖಗಳು ಗರ್ಭದಲ್ಲಿರುವ ಶಿಶುವಿಗೆ ನೋಡ ಅಂತ ಹೇಳ್ತಾರೆ. ಹಿಂದೆ ತಾಯಂದರು ಗರ್ಭಿಣಿ ಅವಸ್ಥೆಯಲ್ಲಿ ಹೆಚ್ಚು ಆಧ್ಯಾತ್ಮಿಕವಾಗಿರ್ಲಿಕ್ಕೆ ಅವ್ರನ್ನ ಬಿಡ್ತಾಯಿದ್ರು. ಎಲ್ಲೇ ಒಂದು ಸಾವಾದರೂ ಕೂಡ ಗರ್ಭಿಣಿ ಸ್ತ್ರೀಯರನಲ್ಲಿ ಕಳಿಸ್ತಾ ಇರಲಿಲ್ಲ. ಯಾಕಂದರೆ ಆ ಒಂದು ದುಃಖದ ಸನ್ನಿವೇಶವನ್ನು ನೋಡಿ ಅದರ ಪ್ರಭಾವ ಆ ತಾಯಿ ಮೇಲೆ, ಆ ಹೊಟ್ಟೆಯಲ್ಲಿರೋ ಮಗುವಿನ ಮೇಲೂ ಕೂಡ ಆಗುತ್ತೆ ಅಂತಕ್ಕಂಥ ಒಂದು ವೈಜ್ಞಾನಿಕ ಚಿಂತನೆ ಅದು. ಹಾಗಾಗಿ ಈಗ ನಾವು ಏನು ನೋಡ್ತೇವೆ, ಟಿ ವಿಯಲ್ಲಿ ಕ್ರೈಮ್ ಸ್ಟೋರಿ ನೋಡ್ತೇವೆ, ಏನೇನೇನೇನೋ ಕೆಟ್ಟ ಕೆಟ್ಟ ಒಂದಿಷ್ಟು ಅನೈತಿಕ ಅಶ್ಲೀಲವಾಗಿರ್ತಕ್ಕಂಥ ಚಿತ್ರಣಗಳನ್ನು, ವಿಚಾರಗಳನ್ನು ನೋಡ್ತೇವೆ, ಕೇಳ್ತೇವೆ. ಟಿ ವಿ ಹಾಕಿದರೆ ಸಾಕು, ಅದನ್ನು ಬಿಟ್ಟರೆ ಯಾವುದೂ ಹಾಕೋದೇ ಇಲ್ಲ. ಯಾಕಂದರೆ ಅಂತಹ ವಿಚಾರಗಳನ್ನು ಜಾಸ್ತಿ ನೋಡೋರಿರ್ತಕ್ಕಂಥ ಒಂದು ಮಾನಸಿಕ ಹುಚ್ಚರು ಈ ಜಗತ್ತಿನಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಅದನ್ನು ಟಿ ವಿಯಲ್ಲಿ ಅವರು ಟಿ ಆರ್ ಪಿಗೋಸ್ಕರ ಅದನ್ನೇ ಹಾಕ್ತಾ ಇರ್ತಾರೆ. ಅಂಥವೆಲ್ಲ ನೋಡಿ ನೋಡಿ ನಮ್ಮ ಮನಸ್ಸು ಎಷ್ಟು ವಿಕಾರ ಆಗುತ್ತೆ, ಆ ಮನಸ್ಸಿನ ವಿಕಾರ ಅದರ ಒಂದು ಪರಿಪೂರ್ಣ ಪರಿಣಾಮ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುವಿನ ಮೇಲೂ ಕೂಡ ಆಗ್ತದೆ. ಅದಕ್ಕೆ ಒಳ್ಳೊಳ್ಳೆ ಪುಸ್ತಕಗಳನ್ನು, ವಚನಗಳನ್ನು, ಆಧ್ಯಾತ್ಮಿಕ ಚಿಂತನೆಗಳನ್ನು, ಸಂತ ಮಹಾತ್ಮರ ವಿಚಾರಧಾರೆಗಳನ್ನು, ಜೀವನ ಚರಿತ್ರೆಯನ್ನು ಓದಬೇಕು ತಾಯಂದರು ಗರ್ಭಿಣಿ ಅವಸ್ಥೆಯಲ್ಲಿ. ವಿವೇಕಾನಂದರನ್ನ ಓದಬೇಕು, ರಾಮಕೃಷ್ಣ ಪರಮಹಂಸರನ್ನ, ಬಸವಣ್ಣವ್ರನ್ನ, ಶರಣರು ಬರೆದಿರ್ತಕ್ಕಂಥ ವಚನಗಳಿದ್ದಾವೆ. ಡೋಹಾರ ಕಕ್ಕಯ್ಯ ಮಾದಾರ ಚೆನ್ನಯ್ಯ ಸಮಗಾರ ಹರಳಯ್ಯ ನೂಲಿಯ ಚಂದಯ್ಯ ಒಕ್ಕಲಿಗ ಮುದ್ದಣ್ಣ ತುರುಗಾಯಿ ರಾಮಣ್ಣ ಸಮಗಾರ ಹರಳಯ್ಯ ಮಾದಾರ ಚೆನ್ನಯ್ಯ ಕುಂಬಾರ ಗುಂಡಯ್ಯ ಮೇದಾರ ಕೇತಯ್ಯ, ಹಾಗೆ ಸೂಳೆ ಸಂಕವ್ವ, ಕಸ ಹೊಡೆಯೋ ಸತ್ಯಕ್ಕ, ಹೀಗೆ ಎಲ್ಲ ವರ್ಗ ವರ್ಣ ಆಶ್ರಮ ಭೇದವಿಲ್ಲದೆ ಎಲ್ಲರೂ ಮನುಕುಲದ ಒಳಿತಿಗಾಗಿ ಅನುಭವ ಮಂಟಪದಲ್ಲಿ ಅನುಭಾವ ಒಂದು ರಸವನ್ನು ವಚನದಲ್ಲಿ ನಮಗೆ ಕೊಟ್ಟಿದ್ದಾರೆ. ಆ ವಚನಗಳನ್ನು ಓದಿದರೆ ಮನಸ್ಸು ವಿಕಾಸ ಆಗುತ್ತೆ.
ದೇಹ, ಮನಸ್ಸು, ಭಾವ ಪರಿಶುದ್ಧವಾಗ್ತವೆ ಅಂತ ವಚನಗಳನ್ನು ಓದಬೇಕು ಗರ್ಭಿಣಿ ಅವಸ್ಥೆಯಲ್ಲಿ. ಮತ್ತು ಮಕ್ಕಳು ಚಿಕ್ಕ ವಯಸ್ಸಿರ್ಬೇಕಾದ್ರೆ ಆ ವಚನವನ್ನು ಓದಿಸೋದು, ನಾವು ಮನೇಲಿ ಹೇಳೋದು, ವಚನ ಹಾಡೋದು, ಇವೆಲ್ಲ ತತ್ವ ಪದಗಳನ್ನು ಹಾಡೋದು, ಸಂತರ, ಶರಣರ, ಮಹಾತ್ಮರ, ದಾಸ ಮಹಾತ್ಮರ ಪದ್ಯಗಳನ್ನ ಪದ್ಯಗಳನ್ನು ತತ್ವ ಪದಗಳನ್ನು ಹಾಡ್ತಾ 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 ನಮ್ಮ ಮನಸ್ಸು ವಿಕಾಸ ಆಗುತ್ತೆ, ಮಕ್ಕಳ ಮನಸ್ಸು ವಿಕಾಸ ಆಗುತ್ತೆ. ಒಂದು ಕಡೆಗೆ ಶಂಭು ಬಳೆಗಾರ್ ಅಂತೇಳಿ ಜಾನಪದ ಸಾಹಿತಿಗಳು ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ರು, ಹಿಂದಿನ ತಾಯಂದರು ಭಾಳ ಚೆನ್ನಾಗಿ ಜೋಗುಳ ಹಾಡಿ ಮಕ್ಕಳನ್ನು ಮಲಗಿಸ್ತಿದ್ರು. ಈಗಿನ ತಾಯಂದರು ಜೋಗುಳ ಹಾಡೋದು ನೋಡಿದ್ರೆ ಹೆಂಗಿರ್ತದೆ, ಶಾರ್ಟ್ಕಟ್ ಜೋಗುಳ ಅಂತೆ ಅವರೇ ಹೇಳಿರ್ತಕ್ಕಂಥದ್ದು. ನಾವು ಅವ್ರ ಭಾಷಣ ಕೇಳಬೇಕಾದ್ರೆ ಈ ವಿಚಾರವನ್ನು ಹೇಳ್ತಾಯಿದ್ರು, ಬಹಳ ಚೆನ್ನಾಗಿ ಹೇಳ್ತಾಯಿದ್ರು ಅವರು. ಶಾರ್ಟ್ಕಟ್ ಜೋಗುಳ ಹೆಂಗೆ ಅಂದರೆ, ಬಾರ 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 ಗುಬ್ಬಿ ಚೀ ಹಚಿ ಅಂತ ಹೇಳಿದರೆ ಮಲಗಿರೋರೆಲ್ಲ ಎದ್ದು ಓಡಬೇಕು, ಮಲಗಿರೋ ನಾಯಿನೂ ಎದ್ದು ಓಡಬೇಕು, ಹಂಗೆ ಹೇಳ್ತಾರೆ ಶಾರ್ಟ್ಕಟ್ಟಾಗಿ ಜೋಗುಳನ. ಈ ರೀತಿ ಹೇಳಿದಾಗ ಮಗುವಿನ ಮನಸ್ಸು ಹೇಗೆ ವಿಕಾಸ ಆಗಬೇಕು, ಆ ಜೋಗುಳ ಕೇಳ್ತಾ ಕೇಳ್ತಾನೆ ಮಗು ಮಲಗಬೇಕು, ಹಾಗೆ ಜೋಗುಳ ಹೇಳಬೇಕು. ಹಿಂದಿನ ಜನ ಹೆಂಗೆ ಜೋಗುಳ ಹೇಳ್ತಾರೆ ಅಂತ ಭಾಳ ಚೆನ್ನಾಗಿ ಅವ್ರ ಪದ್ಯದಲ್ಲಿ ಹೇಳ್ತಿದ್ರು. ನಾವು ಕೂಡ ಹಿಂದೆ ಆ ಒಂದು ಜೋಗುಳ ಕೇಳಿದ್ವಿ. ಹೆಂಗೆ ಹೇಳ್ತಿದ್ರು? ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯ ತಿಳಿ ನೀರ, ತೆಂಗಿನ ಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೂರೇ ತೊಳೆದೇನ, ಅಳುವ ಕಂದನ ತುಟಿಯು ಹವಳದ ಕುಡಿಹಾಂಗ, ಕುಡಿಹುಬ್ಬು ಬೇವಿನೆಸಳಾಂಗ, ಕುಡಿಹುಬ್ಬು ಬೇವಿನ ಎಸಳಾಂಗ, ಕಣ್ಣೋಟ ಶಿವನ ಕೈಯಲಗೂ ಹೊಳೆದಾಂಗ, ಮಕ್ಕಳಾಟವು ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಲಿ ಚಂದ ನೆರೆಗಡ್ಡ, ಮುಪ್ಪಿನಲಿ ಚಂದ ನೆರೆಗಡ್ಡ, ಜಗದೊಳಗೆ ಎತ್ತ ನೋಡಿದರೂ ಜನ ಚಂದ. ಚೋ. ಹೀಗೆ ಮಕ್ಕಳಿಗೆ ಲಾಲಿ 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 ಗುಬ್ಬಿ ಅಂತ ಹೇಳಿ ಮಧುರವಾಗಿ ಆ ಒಂದು ಪದ್ಯಗಳ ಮೂಲಕ, ಜೋಗುಳ ಪದಗಳ ಮೂಲಕ ಮಕ್ಕಳನ್ನು ಮಲಗಿಸ್ತಾ ಇದ್ರು. ಅದು ತಾಯಿಯ ಒಂದು ಮನೋವಿಕಾಸ, ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣ, ಮಕ್ಕಳಿಗೆ ಚೆನ್ನಾಗಿ ನಿದ್ದೆ ಬರಲಿಕ್ಕೆ, ಅದು ಮಕ್ಕಳ ಮನಸ್ಸು ವಿಕಾಸ ಆಗಲಿಕ್ಕೆ ಆ ಜೋಗುಳ ಪದಗಳು ಕೂಡ ಕಾರಣ ಆಗ್ತದೆ. ಈಗ ಕೃತಕ ಜೀವನ. ಮಕ್ಕಳನ್ನು ಚೆನ್ನಾಗಿ ಎತ್ಕೊಳ್ಳೋಕ್ಕೂ ಕೂಡ ತಂದೆ ತಾಯಿಗೆ ಆಗ್ತಾಯಿಲ್ಲ, ಆ ತಾಕತ್ತೇ ಇಲ್ವಲ್ಲ. ಅವನ್ನ ಒಂದು ಬಂಡಿಲಿ ಹಾಕಿ ದೂಡ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳು ಎದೆ ಹತ್ರನೇ ಎದೆಗೆ ಅಪ್ಕೊಂಡು ನಾವು ಬೆಳೆಸ್ಬೇಕು. ಅಂದಾಗ ಅವಕ್ಕೆ ನಮ್ಮ ಹೃದಯದ ಭಾಷೆ ತಿಳಿತದೆ. ನಾವು ಗಾಡೀಲಿ ಹಾಕಿ ತಳ್ಳಿದ್ರೆ ಅವನ್ನ ಗಾಡೀಲಿ ಹಾಕಿ ತಳ್ಕೊಂಡು ಹೋಗ್ತಿರ್ತಾರೆ ನೋಡ್ರಿ ಈಗ, ಅವು ನಮ್ಮನ್ನು ಕೂಡ ಗಾಡೀಲಿ ಹಾಕಿ ವೃದ್ಧಾಶ್ರಮಕ್ಕೆ ತಳ್ಳಿಬಿಡ್ತಾವೆ ದೊಡ್ಡವಾದ್ಮೇಲೆ. ಅದಕ್ಕಾಗಿ ಮಕ್ಕಳನ್ನು ನಮ್ಮ ಹಿರಿಯರು ಹೇಗೆ ಬೆಳೆಸಿದರು, ನಮ್ಮ ತಂದೆ ತಾಯಿ ನಮ್ಮನ್ನು ಹೇಗೆ ಬೆಳೆಸಿದ್ರು, ಆ ರೀತಿ ನಾವು ನಮ್ಮನ್ನು ಮಕ್ಕಳನ್ನು ಬೆಳೆಸಿದ್ರೆ ಮಾತ್ರ ಅವು ಚೆನ್ನಾಗಿರ್ತವೆ, ನಾವು ಚೆನ್ನಾಗಿರ್ತೇವೆ. ಇದು ಮಕ್ಕಳ ಬೌದ್ಧಿಕ ವಿಕಾಸ, ಮಾನಸಿಕ ವಿಸ್ ವಿಕಾಸಕ್ಕೆ ಭಾಳ ಮೂಲ ವಿಚಾರಗಳಿವು. ಇವನ್ನೆಲ್ಲ ಮರ್ತಿದ್ದೇವೆ ನಾವು. ಇದನ್ನು ಬಿಟ್ಟು ನಾವು ಏನೇ ಮಾಡಿದರೂ ಕೂಡ there is no solution, ಸಿಗೋದಿಲ್ಲ, ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ನಮಗೆ. ಅದಕ್ಕಾಗಿ ನಾವು ಪರಿವರ್ತನೆ ಆಗಬೇಕು. ಮತ್ತೆ ನಾವು ಪೂರ್ವಜರ ನಮ್ಮ ಸಂಸ್ಕೃತಿಯತ್ತ ನಾವು ಬರಬೇಕು. ಇನ್ನು ಕೆಲವೊಂದಿಷ್ಟು manemadduಗಳನ್ನು ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಮೆದುಳು ಚುರುಕಾಗತ್ತೆ, ಮಾನಸಿಕ ವಿಕಾಸ ಆಗುತ್ತೆ. ಇವೆಲ್ಲ ಸರಿ ಮಾಡ್ಕೊಳ್ಳೋದ್ರ ಜೊತೆಗೆ ಈ manemaddu ಮಾಡಿಕೊಂಡ್ರೆ ಅದ್ಭುತವಾದ ಪರಿಣಾಮ ಆಗ್ತದೆ. ರಾತ್ರಿ ಒಂದೆರಡು ವಾಲ್ನಟ್ಟು, ಒಂದು ಬಾದಾಮಿ, ಒಂದೆರಡು ಬಾದಾಮಿ, ಒಂದು ಖರ್ಜೂರ, ಈ ರೀತಿ ನೆನೆಸಿ ಮಕ್ಕಳಿಗೆ ಕೊಡಿ. ಎರಡು ವಾಲ್ನಟ್ಟು, ಎರಡು ಬಾದಾಮಿ, ಒಂದು ಖರ್ಜೂರ ಸಾಕು. ಸಣ್ಣ ತೀರಾ ಸಣ್ಣ ಮಕ್ಕಳಿದ್ರೆ ಬೇಕಾದ್ರೆ ಇನ್ನು ಅದಕ್ಕಿಂತ ಅರ್ಧ ಮಾಡಿ. ಹೀಗೆ ನೆನೆಸಿರ್ತಕ್ಕಂಥ ಈ ಪದಾರ್ಥಗಳನ್ನು ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಮಕ್ಕಳ ಬುದ್ಧಿ ಚುರುಕಾಗುತ್ತೆ. ವಾಲ್ನಟ್ ಅಂತೂ ಮೆದುಳಿಗೆ ಬಹಳ ಒಳ್ಳೆಯದು, ಖರ್ಜೂರ ಮತ್ತು ಬಾದಾಮಿ ಕೂಡ ಒಳ್ಳೆಯದು. ಇದು ಇದರಲ್ಲಿರ್ತಕ್ಕಂಥ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್, ಫೈಬರ್ನ ಅಂಶ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಜೊತೆಗೆ ಮೇಧ್ಯ ಅಂಶಗಳು ಇದರಲ್ಲಿರೋದ್ರಿಂದ ಮೆದುಳು ಚುರುಕಾಗುತ್ತೆ. ಮೇಧ್ಯ ಅಂಶಗಳು ಇದರಲ್ಲಿದ್ದಾವೆ ಅಂತೇಳಿ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ಅದ್ರ ಜೊತೆ ಜೊತೆಗೆ ನಾಟಿ ಹಸುವಿನ ತುಪ್ಪ ಇದ್ದರೆ ಮಕ್ಕಳಿಗೆ ಆಹಾರದಲ್ಲಿ ಬೆರೆಸಿ ಕೊಡಿ. ತುಂಬ ಕೋಲ್ಡ್ ಅಲರ್ಜಿ ಮಕ್ಕಳಿದ್ದರೆ ಅಂಥವ್ರಿಗೆ ಮಾತ್ರ ತುಪ್ಪ ಜಾಸ್ತಿ ಕೊಡಲಿಕ್ಕೆ ಆಗೋದಿಲ್ಲ. ಉಳಿದಂತೆ ಮಕ್ಕಳಿಗೆ ಕೊಡ್ಬೋದು. ಕೋಲ್ಡ್ ಅಲರ್ಜಿ ಇಲ್ಲ, ಚೆನ್ನಾಗಿದ್ದಾರೆ ಅಂತ ಹೇಳಿದರೆ. ಆಮೇಲೆ ಬ್ರಾಹ್ಮಿ ಎಲೆ ಅಂತ ಸಿಗುತ್ತೆ, ಒಂದೆಲಗ, ಅದಕ್ಕೆ ಮಂಡೂಕ ಪರ್ಣಿ ಅಂತ ಕರೀತಾರೆ. ಆದರೆ ಅದನ್ನು ಎಲ್ಲರೂ ಬ್ರಾಹ್ಮಿ ಅಂತ ಕರೆದು ಕರೆದು ನಿಮಗೆಲ್ಲ ರೂಢಿ ಇರ್ತದೆ. ಅದಕ್ಕೆ ನಾನು ಬ್ರಾಹ್ಮಿ ಅನ್ನೋ ಹೆಸರಿನಲ್ಲಿ ಹೇಳಿದ್ದೀನಿ. ಬ್ರಾಹ್ಮಿ ಅಂದರೆ ಚಿಕ್ಕ ಎಲೆ ಇರ್ತದೆ, ಆದರೆ ಇದು ಒಂದೆಲಗ ಅಂದರೆ ಮಂಡೂಕ ಪರ್ಣಿ, ಇದು ಇದನ್ನು ಬ್ರಾಹ್ಮಿ ಅಂತ ಹೇಳ್ತಾರೆ. ಅದಕ್ಕೆ ನಿಮಗೆ ಬ್ರಾಹ್ಮಿ ಅಂತಲೇ ಪರಿಚಯಿಸ್ತಾ ಇದ್ದೀನಿ. ಅದರ ಎಲೆಗಳನ್ನು ಒಂದು ಮೂರರಿಂದ ಮೂರರಿಂದ ಒಂದು ಐದು ಎಲೆಗಳನ್ನು, ಚಿಕ್ಕ ಮಕ್ಕಳಿದ್ರೆ ಒಂದೆರಡು, ಸ್ವಲ್ಪ ಎರಡು ವರ್ಷ ಮೂರು ವರ್ಷ ಆಗಿದ್ದವರಿದ್ದರೆ ಅವರಿಗೆ ಒಂದು ಮೂರರಿಂದ ಐದು ಎಲೆಗಳನ್ನು ನೀವು ಬೆಳಗ್ಗೆ ಎದ್ದು ತಿನ್ನಿಸ್ಬೇಕು. ಅವು ತಿಂತಾ ಇಲ್ಲ ಮಕ್ಕಳಂದರೆ ಅದನ್ನು ಚೆನ್ನಾಗಿ ಜಜ್ಜಿ ಪೇಸ್ಟ್ ಥರ ಮಾಡಿ ಅದ್ರಲ್ಲಿ ಸ್ವಲ್ಪ ಕಲ್ಸಕ್ಕರೆ ಬೆರೆಸಿ ಸಿಹಿ ಸಿಹಿ ಮಾಡಿ ಅವರಿಗೆ ಕೊಡಬೇಕು, ತಿಂತವೆ. ಹೀಗೆ ಮಾಡೋದ್ರಿಂದ ಮಕ್ಕಳ ಮಾನಸಿಕ ವಿಕಾಸ ಆಗುತ್ತೆ. ಅದರ ಜೊತೆ ಜೊತೆಗೆ ತೊದಲ್ತಾ ಇರ್ತವೆ ಮಕ್ಕಳು, ಅವು ಕೂಡ ಆ ತೊದಲು ಮಾತು ಕೂಡ ಕಮ್ಮಿ ಆಗ್ತದೆ.
ಇದಿಷ್ಟು ಮಕ್ಕಳ ಮಾನಸಿಕ ವಿಕಾಸಕ್ಕಿರ್ತಕ್ಕಂಥ manemadduಗಳು ಮತ್ತು ಆರೋಗ್ಯದ ಚಿಂತನೆಗಳು. ಇದನ್ನು ಮಾಡೋದ್ರಿಂದ ಮಕ್ಕಳ I Q, E Q, S Q ಎಲ್ಲ ಬ್ಯಾಲೆನ್ಸ್ ಆಗಿ ಮಕ್ಕಳು ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ ಭಾಳ ಸದೃಢವಾಗಿ ಬೆಳೀತಾರೆ. ಇಂದಿನ ಮಕ್ಕಳೇ ನಾಳಿನ ಈ ದೇಶದ ಭವಿಷ್ಯ. ಅದಕ್ಕೆ ಈ ದೇಶ ಭವಿಷ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಾವು ಮಕ್ಕಳನ್ನು ಚೆನ್ನಾಗಿ ಬೆಳೆಸುವ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಅದರ ಜೊತೆಗೆ ಇಂಥ ವಿಚಾರಗಳು ನೋಡಿಕೊಂಡು ನಮ್ಮ ಆಶ್ರಮದಲ್ಲಿ ಮಕ್ಕಳಿಗಾಗಿ ಪ್ರತಿ ವರ್ಷ ಶಿಬಿರ ಮಾಡ್ತಾ ಇರ್ತೇವೆ ಬೇಸಿಗೆ ರಜೆಯಲ್ಲಿ. ಆ ಶಿಬಿರದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಸಂಸ್ಕಾರಗಳನ್ನು, ಆಧ್ಯಾತ್ಮಿಕ ವಿಚಾರಗಳನ್ನು ಮಕ್ಕಳಿಗೆ ತಿಳಿಯೋಂಗೆ ಹೇಳ್ತೇವೆ. ಅದನ್ನು ತಿಳಿಲಾರ್ದಂಗೆ ಹೇಳಿದ್ರೆ ಪ್ರಯೋಜನ ಆಗೋದಿಲ್ಲ. ಮತ್ತು ಯೋಗ, ಆಮೇಲೆ ಆಹಾರ ಪದ್ಧತಿಯನ್ನೆಲ್ಲ ಹೇಳ್ಕೊಡ್ತೇವೆ. ಬೇಸಿಗೆ ರಜೆಯಲ್ಲಿ ಮಕ್ಕಳನ್ನ ಆ ಶಿಬಿರಕ್ಕೆ ಸೇರಿಸ್ಬೋದು. ಹಾಗೆಯೇ ಈಗ ದೊಡ್ಡವ್ರಿಗೆ ಏನಾಗಿದೆ, ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತದೆ, ಬಿ ಪಿ, ಶುಗರ್, ಥೈರಾಯ್ಡ್ ಅಂಥವೆಲ್ಲ. ಅದಕ್ಕೆ ಪ್ರತಿ ತಿಂಗಳು ಐದು ದಿವಸ ಆರೋಗ್ಯ ಶಿಬಿರ ಮಾಡ್ತಾಯಿದೆ. ಅಲ್ಲಿ ಆಹಾರದ ಮೂಲಕ, ಯೋಗದ ಮೂಲಕ ಆರೋಗ್ಯ ಸಮಸ್ಯೆಗಳನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದು ತಿಳಿಸ್ತೇವೆ. ಜೊತೆಗೆ ಕಾಯಿಲೆ ಇಲ್ಲದೇ ಇರೋರು ಕೂಡ ಅಲ್ಲಿ ಭಾಗವಹಿಸ್ಬೋದು. ಮತ್ತು ಮುಂದೆ ಕಾಯಿಲೆ ಬರಬಾರ್ದು ಅಂತೇಳಿ ಪ್ರಿವೆನ್ಷನ್ ಆಗಿ ಅಲ್ಲಿ ಆ ಶಿಬಿರಕ್ಕೆ ಅಟೆಂಡ್ ಆಗಿ ತಾವು ವಿಚಾರಗಳನ್ನು ತಿಳ್ಕೊಂಡು ಆರೋಗ್ಯಕರವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.